ಯಾರೋ ಒಬ್ರು ಜಾಯಿನ್ ಆದರು ಲೈವ್ಗೆ, welcome ನೋಡ್ರಿ. ಲೈಕ್ ಕೊಡಿ, ಮೆಸೇಜ್ ಹಾಕಿ. ಮೆಸೇಜ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಮೆಸೇಜ್ ಹಾಕ್ರಿ, ರೈಡಲ್ಲಿ ಇರಕ್ಕೆ ಹೋಗಬೇಡಿ, ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ. ಕಂಬಳಿ ಸರ್ ಆನ್ ಅನ್ನತ್ತರು. ಹಾಯ್ ಸರ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸರ್, ಇಂಗ್ಲೀಷ್ ಒಳಗಡೆ ಹಾಕಬೇಡ್ರಿ ಮೆಸೇಜು, ಕನ್ನಡ ಒಳಗಡೆ ಹಾಕಿ. ಶಾಲಾ ಶಿಕ್ಷಣ, ಶಿಕ್ಷಣ ಇರ್ಬೋದು, ಶಿಕ್ಷಣ. Comment school. Two ಜನ ಜಾಯಿನ್ ಆದರು, ಲೈಕ್ ಕೊಡಿ, ಮೆಸೇಜ್ ಹಾಕಿ, ಕನ್ನಡ ಒಳಗಡೆ ಮೆಸೇಜ್ ಹಾಕಿ. ನಮ್ಮ ಶಾಲೆಗೆ ಬನ್ನಿರನಾಥರು ಕಂಬಳಿ ಸರು. ಯಾವ ಊರು ಸರ್ ನಿಮ್ಮದು?
ನಮ್ಮ ಶಾಲೆಗೆ ಬನ್ನಿರಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾವ್ರಿ ಕನ್ನಡ ಅಕ್ಷರ. ಕನ್ನಡ ಮೀಡಿಯಂ ರೀ ಸರ್ ನಾವು. ಫೋರ್ ಜನ ಮೆಂಬರ್ ಅದಿರಿ, ಲೈಕ್ ಕೊಡಿ, ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ. ನಮ್ಮ ಶಾಲೆ ಚಾನಲ್. ಓ ಸರ್, ನಿಮ್ಮ ಶಾಲೆ ಚಾನಲ್ ಹೆಸರು ಇದು ಶಾಲಾ ಶಿಕ್ಷಣ. ಫೋರ್ ಜನ ಮೆಂಬರ್ ಅದಿರಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈಕ್ ಕೊಡಿ. Welcome ನೋಡ್ರಿ, ಲೈವ್ಗೆ welcome. ಊಟ ಆಗಿದೆಯಾ ಸರ್? ಕಂಬಳಿ ಸರ್. ಲೈಕ್ ಮಾಡಿರುವೆ. ಲೈಕ್ ಕೊಟ್ಟಿದ್ದೀರಾ ಸರ್? ಅದಕ್ಕೆ ಅಂದೆ, ಲೈಕ್ ಕೊಟ್ಟಿರಿ, ಮೆಸೇಜ್ ಹಾಕ್ರಿ ಅಂದೆ ಅದಕ್ಕೆ ನಾನು. ರೈಡಲ್ಲಿ ಇರಕ್ಕೆ ಹೋಗ್ಬೇಡಿ, ಲೈಕ್ ಕೊಡಿ, ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ. ಊಟ ಆಯ್ತಾ ಮೇಡಮ್? ಯಾವ ಊರಿ ನಿಮ್ಮದು? ನಮ್ಮದು ಹುಬ್ಬಳ್ಳಿ, ಹುಬ್ಬಳ್ಳಿ ರೀ. ನಮ್ಮದು ಬಿಜಾಪುರ ನೋಡ್ರಿ. ಲೈಕ್ ಕೊಡಿ ಸರ. ನಮ್ಮ ಕಂಬಳಿ ಸರು ಆಗಿದೆ ನಿಮ್ಮದು ಊಟ ರೀ ಏನಾತಾರು? ಊಟ ಆಗಿದೆ ಸರ್, ನಮ್ಮದು ಊಟ ಆಗಿದೆ ನೋಡ್ರಿ. ಫೋರ್ ಜನ ಮೆಂಬರ್ ಇದ್ರಿ, ಲೈಕ್ ಕೊಡಿ. ಒಂದೇ ಲೈಕ್ ಇದೆ, ಇನ್ನೊಬ್ರು ಜಾಯಿನ್ ಆದವ್ರು ಲೈಕ್ ಕೊಡಿ, ಮೆಸೇಜ್ ಹಾಕ್ತಾ ಇರಿ. ಹೊಸಬ್ರ ಚಾನಲ್ನ ಸಬ್ ಮಾಡ್ಕೋರಿ. ಕೊಟ್ಟಿರುವೆ ಮೇಡಮ್. ನಿಮ್ಮ ಹೆಸರು ಗೊತ್ತಾಗ ಓಕೆ ಏನಾತಾರು. ಇನ್ನೊಬ್ರು ಜಾಯಿನ್ ಆದ್ರು ಬ್ರದರು. ಯಾವ ಊರು ಬ್ರದರ್ ನಿಮ್ಮದು? ಕನ್ನಡ ಒಳಗಡೆ ಕಮೆಂಟ್ ಹಾಕಿ, ಮೆಸೇಜ್ ಹಾಕಿ, ಲೈಕ್ ಕೊಡಿ. Welcome ನೋಡ್ರಿ, ಹೊಸಬ್ರದಿರಿ ನೋಡ್ರಿ ಬ್ರದರ್ಗಳು ನೋಡ್ರಿ. ಇವತ್ತು ಬ್ರದರ್ಗಳು ಎಲ್ಲರೂ ಸಪೋರ್ಟ್ ಮಾಡಾಕ್ತಾರಿ. ಮೆಸೇಜ್ ಹಾಕಿ ಬ್ರದರ್. ಹುಬ್ಬಳ್ಳಿ ಬ್ರದರು, ಮಂಡ್ಯ ಬ್ರದರ್ ಬಂದ್ರು. ಒಬ್ರು ಹುಬ್ಬಳ್ಳಿಯವರು, ಒಬ್ರು ಮಂಡ್ಯದವರು. ಹೊಸಬ್ರಿದ್ರೆ ಚಾನಲ್ನ ಸಬ್ ಮಾಡ್ಕೊಳ್ಳಿ ಬ್ರದರ್. ನಮ್ಮದು ನಮ್ಮ ಕಂಬಳಿ ಸರ್, ನಮ್ಮದು ಶಿಕ್ಷಣ ಚಾನಲ್. ಹೌದಾ ಬ್ರದರ್? ನಾಳೆ ರಿಟರ್ನ್ ಮಾಡ್ತೀನಿ ಬ್ರದರ್ ನಿಮ್ಮ ಚಾನಲ್ಗೆ. ಒಂದು ಯಾವುದಾದ್ರೂ ವಿಡಿಯೋದಾಗ ಶಾರ್ಟ್ ವಿಡಿಯೋ ಕಮೆಂಟ್ ಹಾಕ್ರಿ. ನಾನು ನಿಮ್ಮ ಚಾನಲ್ ಇತ್ತಂದ್ರೆ ನಾಳೆ ರಿಟರ್ನ್ ಮಾಡ್ತೀನಿ ರೀ. ಮಂಡ್ಯ ಬ್ರದರ್, ಊಟ ಬ್ರದರ್ ನಿಮ್ಮದು? ಲೈಕ್ ಕೊಡಿ ಮಂಡ್ಯ ಬ್ರದರ್.
Welcome ನೋಡ್ರಿ, ಹೊಸಬ್ರು ನೋಡ್ರಿ, ಮೂರು ಜನ ಬ್ರದರ್ಗಳು ಇವತ್ತು ಲೈವ್ಗೆ ಹೊಸಬ್ರಿದ್ದಾರೆ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ಕೆ ಹೋಗ್ಬೇಡಿ, ಲೈಕ್ ಕೊಡಿ ಹೊಸಬ್ರಿದ್ರೆ, ಇವಾಗ ಜಾಯಿನ್ ಆದವರು. ಸಪೋರ್ಟ್ ಮೆಸೇಜ್ ಹಾಕಿ. ಟೈಮ್ ನಿಲ್ತಾ ಇಲ್ಲ, ಓಡ್ತಾ ಇದೆ. ನಾವು ಮುಂದೆ ಹೋಗೋಣ ಹಾಗೆ. ನಮ್ಮ ಹುಬ್ಬಳ್ಳಿ ಬ್ರದರ್ ಹೆಸರು ದಶರಥ್, ದಶರಥ್ ಅಂತ ನನ್ನ ಹೆಸರು. ದಶರಥ್ ಇದು ಎಲ್ಲೋ ಹೆಸರು ಕೇಳಿದ್ದೀನಿ. ದಶರಥ್ ಯಾವ್ದು ವರ್ಡಲ್ಲಿದೆ ಇದು? ರಾಮಾಯಣ ಮಹಾಭಾರತದಲ್ಲಿದೆ ದಶರಥ ಅಂತ. ಚೆನ್ನಾಗಿದೆ ಬ್ರದರ್ ನಿಮ್ಮ ಹೆಸರು. ತ್ರೀ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ಕೆ ಹೋಗಬೇಡಿ, ಸಪೋರ್ಟ್ ಮೆಸೇಜ್ ಹಾಕಿ. ನಾನು ಲೈವ್ ಜಾಸ್ತಿ ಮಾಡಲ್ಲ ಇವತ್ತು. ಹೊಸಬ್ರಿದ್ರೆ ಚಾನೆಲ್ನ ಸಬ್ ಮಾಡ್ಕೊಳ್ಳಿ ಬ್ರದರ್, ಸಪೋರ್ಟ್ ಮಾಡ್ದಂಗೆ ಆಗ್ತೈತೆ ನೋಡ್ರಿ. ಫೋರ್ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ಕೆ ಹೋಗ್ಬೇಡಿ, ಲೈಕ್ ಕೊಡಿ. ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ. ಮಂಡ್ಯ ಬ್ರದರ್ ನಿಮ್ಮ ಹೆಸರು ವಿಜಯ್ ಗೊತ್ತಾಗ್ತಾ ಇಲ್ಲ ಬ್ರದರ್, ನನ್ಗೆ ಇಂಗ್ಲಿಷ್ ಓದಕ್ ಬರಲ್ಲ ಜಾಸ್ತಿ, ನಾವೇನೇ ಇದ್ರು ಕನ್ನಡ ಮೀಡಿಯಂ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ಕೆ ಹೋಗ್ಬೇಡಿ, ಸಪೋರ್ಟ್ ಮೆಸೇಜ್ ಹಾಕಿ. ಹೌದು ಹೌದು, thank you ರೀ ಅನ್ನತ್ತಾರು ದಶರಥ್ ಬ್ರದರು. ಮಂಡ್ಯ, ಹುಬ್ಬಳ್ಳಿ, ಕಂಬಳಿ ಸರ್ ನಿಮ್ದು ಊರು ಯಾವ್ರಿ? ಊರ ಹೆಸರು ಹೇಳಿರ್ಲಿಲ್ಲ. ಇದೀರಿ ಸರ್, ಹೆಸರಿದ್ರೆ ಮೆಸೇಜ್ ಹಾಕಿ. ನಮ್ದು ಬಿಜಾಪುರ್ ನೋಡ್ರಿ, ನಮ್ಮ ಭಾಷೆ ಒಂದ್ ಸ್ವಲ್ಪ ಇದು ಆಗ್ಬೋದ್ರಿ ನಿಮ್ಗೆ ಕೇಳಕ್ಕೆ. ಇವತ್ತೆಲ್ಲ ಹೊಸ ಬ್ರದರ್ಗಳು ನೋಡ್ರಿ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರೋರು ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಹಾಕಿ.
ಸಿಸ್ಟರ್ ಅದಾರೋ ಬ್ರದರ್ ಅದಾರೋ ನಮ್ದು ಊಟ. ಪ್ಲೀಸ್ ಕನ್ನಡ ಒಳಗಡೆ ಮೆಸೇಜ್ ಹಾಕಿ. ಸಿಸ್ಟರ್ ಅದಿರೋ ಬ್ರದರ್ ಅದಿರೋ, ಹಾಗೆ ಲೈಕ್ ಕೊಡಿ. Welcome ನೋಡ್ರಿ. ಊಟ ಆಗಿದೆಯಾ? ಸಿಸ್ಟರ್ ಅದಿರೋ ಬ್ರದರ್ ಅದಿರೋ ಗೊತ್ತಾಗ್ತಾ ಇಲ್ಲ. ಊಟ ಆಯ್ತಾ ಅನ್ನೋದು ಅಷ್ಟೇ ನನ್ಗೆ ಅರ್ಥ ಆಗ್ತಾ ಇದೆ. ಊಟ ಆಗಿದೆ, ನಿಮ್ದು ಊಟ ಆಗಿದೆಯಾ? ಕವಿತಾ, ಪ್ಲೀಸ್ ಸಪೋರ್ಟ್ ಮಾಡಿ, ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ. ಟೈಮ್ ನಿಲ್ತಾ ಇಲ್ಲ, ಹೋಗ್ತಾ ಇದೆ ಟೈಮು. ಕನ್ನಡ ಒಳಗಡೆ ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈಕ್ ಕೊಡಿ. ಸಿಸ್ಟರ್ ಅದಿರೋ ಬ್ರದರ್ ಅದಿರೋ, ನನಗೆ ಇಂಗ್ಲೀಷ್ ಅಷ್ಟು ಅರ್ಥ ಆಗಲ್ಲ. ನಾವೇನೇ ಇದ್ರು ಕನ್ನಡ ಮೀಡಿಯಂ. ಟೈಮ್ ಹೋಗ್ತಾ ಇದೆ, ನಿಲ್ಲಲ್ಲ ಟೈಮು. ಸಪೋರ್ಟ್ ಮೆಸೇಜ್ ಹಾಕಿ, ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗಬೇಡಿ. ಹೊಸಬ್ರಿದ್ರೆ ಚಾನೆಲ್ನ ಸಬ್ ಮಾಡ್ಕೊಳ್ಳಿ. ಊರು ಯಾವುದು? ಬಿಜಾಪುರ ಜಿಲ್ಲಾ. ನಿಮ್ದು ಯಾವ ಊರು? ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ ನನಗೆ. ಲೈಕ್ ಕೊಡಿ. ಊರು ಯಾವುದು ಅನ್ನತ್ತಾರು. ಸಿಸ್ಟರ್ ಅದಾರೋ ಬ್ರದರ್ ಅದಾರೋ ಗೊತ್ತಿಲ್ಲ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ಕೆ ಹೋಗ್ಬೇಡಿ. ಸಪೋರ್ಟ್ ಮೆಸೇಜ್ ಹಾಕಿ, ಲೈಕ್ ಕೊಡಿ. ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ. ಟೈಮ್ ನಿಲ್ಲಲ್ಲ, ಹೋಗುತ್ತೆ ಟೈಮು. ಗಡಿಯಾರದ ಗಂಟೆ ಓಡ್ತಾ ಇದೆ ಹಾಗೆ. ಹೋದ ಸಮಯ ಬರಂಗಿಲ್ಲ. ನಮ್ದು ಬಿಜಾಪುರ ಅನ್ನತ್ತಾರ. ಸಿಸ್ಟರ್ ಅದಿರೋ ಬ್ರದರ್ ಅದಿರೋ ಗೊತ್ತಾಗ್ತಾ ಇಲ್ಲ. ನಮ್ದು ಬಿಜಾಪುರ ಅನ್ನಕತ್ತೀರಿ. ಬಿಜಾಪುರ ಹತ್ರ ಯಾವ ಊರಿ ನಿಮ್ದು? ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ. ಟೂ ಜನ ಮೆಂಬರ್ ಅದಿರಿ, ರೈಡಲ್ಲಿ ಇರಕ್ಕೆ ಹೋಗ್ಬೇಡಿ. ರೈಡಲ್ಲಿರೋರು ಮೆಸೇಜ್ ಹಾಕ್ತಾ ಇರಿ, ಲೈಕ್ ಕೊಡಿ.
ಕವಲ್ಗಿ, ಕವಲ್ಗಿ ಎಲ್ಲಿ ಬತ್ರಿ ಸಿಸ್ಟರ್? ಸಿಸ್ಟರ್ ಅದ್ರ ಬ್ರದರ್, ನಿಮ್ಮ ಹೆಸರು ಹೇಳ್ತಾ ಇಲ್ಲ ನೀವು. ಕವಲ್ಗಿ ಎತ್ತಿ, ಕವಲ್ಗಿ ನಾನು ಇದು ಕೇಳಿಲ್ಲ. ಈ ಕಡೆ ಯಾವ ಸೈಡ್ ಇದೆ ಏನೋ ಇದು ಊರು. ನಮ್ದು ಬಬಲೇಶ್ವರ ಹತ್ರ ಬರ್ತೈತಿ ನೋಡ್ರಿ ಊರು, ಬಬಲೇಶ್ವರ ತಾಲೂಕ್ ಬರ್ತೈತಿ ನಮ್ದು. ಸಬ್ ಆಗಿ ಚಾನಲ್ಗೆ ಹೊಸಬ್ರಿದ್ರೆ ನಮ್ಮ ಚಾನಲ್ನ ಸಬ್ ಮಾಡ್ಕೊಳ್ಳಿ. ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ, ಟೈಮ್ ಹೋಗ್ತಾ ಇದೆ. 13 ನಿಮಿಷ ಆಯಿತು, ಮೂರೇ ಲೈಕ್ ಬಿದ್ದಿದ್ದಾವೆ ಬರೀ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ಕೆ ಹೋಗಬೇಡಿ, ಮೆಸೇಜ್ ಹಾಕಿ ಲೈಕ್ ಕೊಡಿ. Welcome ನೋಡ್ರಿ, ಹೊಸಬ್ರು ಬಂದವರಿಗೆ welcome, ಲೈವ್ಗೆ welcome. ಊಟ ಆಗಿದೆಯಾ ಎಲ್ರದು? ಬ್ರದರ್ಗಳು ಬ್ರದರ್ ಹೋದ್ರೇನ್ರಿ brother? Mandya brother, Hubballi brother. Hubballi ನೆನಪಾದ್ರೆ ಒಂದು ಹಾಡು ಮಸ್ತ್ ಐತೆ ಹಾಡು. ಸಚಿನ್, ಸಚಿನ್ ಅಂತ ಅವ್ರ ಬ್ರದರ್ ಅದಾರ ಇವರು ಕೂಡ. ಊಟ ಬ್ರದರ್, ಸಚಿನ್ ಬ್ರದರ್? ಬ್ರದರ್, ಎಲ್ಲಿ ಬತ್ರಿ ಇದು ಕವಲ್ಗಿ? ಯಾವ ಊರ ಹತ್ರ ರೀ? ತಾಲೂಕ್ ಯಾವ್ದ್ರಿ ಇದು ಕವಲ್ಗಿ ಊರ್ದು? ಸಚಿನ್ ಬ್ರದರ್. ಸಪೋರ್ಟ್ ಮೆಸೇಜ್ ಹಾಕಿ, ಲೈವಿಗೆ ಸಪೋರ್ಟ್ ಬೇಕು. ಮೆಸೇಜ್ ಇಲ್ಲ ಅಂದರೆ ಬೋರ್ ಆಗತ್ತೆ <laughs> ಲೈವು.